Shubhanudiye Shakunada Hakki, Shubhanudiye Shakunada Hakki, Shubhanudiye Shakunada Hakki, Shubhanudiye Shakunada Hakki, Shubhanudiye, Shubhanudiye Shakunada Hakki, Shubhanudiye Shakunada Hakki. ಮುಂಗಾಳು ಕವಿಯುವಾಗ ಹಸಿಗೂಸಿಗೆ ಕಸಿವಿಸಿಯಾಗಿ, ಮುಂಗಾಳು ಕವಿಯುವಾಗ ಹಸಿಗೂಸಿಗೆ ಕಸಿವಿಸಿಯಾಗಿ, ಕಕ್ಕಾವಿಕ್ಕಿ ಬಿಡುತ್ತ ಪಾಪ, ಕಕ್ಕಾವಿಕ್ಕಿ ಬಿಡುತ್ತ ಪಾಪ, ಕಿರಿಕಿರಿ ಅಳುತ್ತಲಿತ್ತ, ಕಿರಿಕಿರಿ ಅಳುತ್ತಲಿತ್ತ. Shubhanudiye, Shubhanudiye Shakunada Hakki, Shubhanudiye Shakunada Hakki. ಬೆಳಗಿನ ತಂಗಾಳಿ ಬಂದು ನಸುಕು ಮಸುಕು ಮೂಡುತ್ತಲಿರಲು, ಬೆಳಗಿನ ತಂಗಾಳಿ ಬಂದು ನಸುಕು ಮಸುಕು ಮೂಡುತ್ತಲಿರಲು, ಚಿಲಿಪಿಲಿ ಚಿಲಿಪಿಲಿ ಎಂದು, ಚಿಲಿಪಿಲಿ ಚಿಲಿಪಿಲಿ ಎಂದು, ಹಾಲಕ್ಕಿ ಉಲಿಯುತ್ತಲಿತ್ತ, ಹಾಲಕ್ಕಿ ಉಲಿಯುತ್ತಲಿತ್ತ. Shubhanudiye, Shubhanudiye Shakunada Hakki, Shubhanudiye Shakunada Hakki, Shubhanudiye, Shubhanudiye Shakunada Hakki. ನಟ್ಟಿರುಳಿನ ನಡುವಿನಲ್ಲಿ ನೊಂದ ಜೀವ ಮಲಗಿರಲಾಗಿ, ನಟ್ಟಿರುಳಿನ ನಡುವಿನಲ್ಲಿ, ನಟ್ಟಿರುಳಿನ ನಡುವಿನಲ್ಲಿ ನೊಂದ ಜೀವ ಮಲಗಿರಲಾಗಿ, ಸವಿಗನಸು ಕಾಣುವಾಗ ಗೂಗೆಯೊಂದು ಗುಕ್ಕೆನುತ್ತಿತ್ತ, ಸವಿಗನಸು ಕಾಣುವಾಗ ಗೂಗೆಯೊಂದು ಗುಕ್ಕೆನುತ್ತಿತ್ತ. Shubhanudiye, Shubhanudiye Shakunada Hakki, Shubhanudiye Shakunada Hakki. ನಿನ್ನ ಸೊಲ್ಲ ನಂಬಿಯದ್ದೇ ಮೈಯೆಲ್ಲ ನಡುಕವಿದ್ದು, ನಿನ್ನ ಸೊಲ್ಲ ನಂಬಿಯದ್ದೇ ಮೈಯೆಲ್ಲ ನಡುಕವಿದ್ದು, ನೀನೇ ಶುಭ ನುಡಿಯುವಾಗ, ನೀನೇ ಶುಭ ನುಡಿಯುವಾಗ, ಏನಿದ್ದೇನು ಎಲ್ಲ ಶುಭವೇ, ಏನಿದ್ದೇನು ಎಲ್ಲ ಶುಭವೇ. Shubhanudiye, Shubhanudiye Shakunada Hakki, Shubhanudiye Shakunada Hakki, Shubhanudiye Shubhanudiye Shakunada Hakki, Shubhanudiye Shakunada Hakki.